ರಾಜ್ಯದಲ್ಲಿ ನಾವು ಅಡ್ಜಸ್ಟ್ಮೆಂಟ್ ಎಲ್ಲಾದ್ರೂ ಮೂರ್ನಾಲ್ಕು ಜನರ ಮೇಲೆ ಟಾರ್ಗೆಟ್ ಇದೆ. ನನ್ನ ಮೇಲೆ ಸಿ ಟಿ ರವಿ, ಚಕ್ರವರ್ತಿ ಸುಲಿಬೆಲೆ, ಒಂದು ಆ ಪ್ರತಾಪ್ ಸಿಂಹ, ಪ್ರಮೋದ್ ಮುತಾಲಿಕ. ಇವತ್ತು ಪ್ರತಾಪ್ ಸಿಂಹನ ಮೇಲೇನೂ ಅವ್ರದ್ದು ಇದೆ.
ಈಗ ಅವನು ಉಚ್ಚಾಟನೆ ಮಾಡ್ತಾನೆ ಸುದ್ದಿ ಕೇಳ್ತಾ ಇದ್ದಾರೆ.
ಏನು ಚಟ್ನಿ ಹೆಂಗೆ ಮಾಡ್ತಾರೋ ಅವ್ರ ತಲೆ ಕೆಟ್ಟೈತಂತ ಎಲ್ಲ ಇವ್ರ ಮಾತು ಕೇಳೋತಾರ್ತಲ್ಲ. ಅಂದರೆ ಈ ರೀತಿ ಭದ್ರತೆ ಇಲ್ಲ, ಜನಪ್ರತಿನಿಧಿಗೆ ಭದ್ರತೆ ಇಲ್ಲ ಅಂದ್ರೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ವ್ಯವಸ್ಥೆ ಗೃಹ ಮಂತ್ರಿಗಳೇ ಇಲ್ಲ. ಗೃಹ ಮಂತ್ರಿಗಳಿಗೆ ಗೊತ್ತಿಲ್ಲ ಸಿ ಟಿ ರವಿ ಅರೆಸ್ಟ್ ಮಾಡಿದ್ದು, ಅವ್ನು ಇದು ಮಾಡಿದ್ದು.
ಸರ್ ವಿಜಯ್
ಅಂದ್ರೆ ಎಲ್ಲಿ ಬಂತಂದ್ರೆ ಗೃಹ ಮಂತ್ರಿಗಳು ಅವತ್ತು ಹೇಳಿದ್ರೆ ನನಗೆ ವಿಧಾನಸಭೆ ಒಳಗೆ ಎಲ್ಲ ಸುವರ್ಣಸೌಧ ಹಾಕ್ಬೇಕಂತಿದ್ರು, ಅದಕ್ಕೆ ನಾವು ಲಾಠಿ ಚಾರ್ಜ್ ಮಾಡಿದ್ವಿ, ಅವ್ರೇನು ಮುತ್ತು ಕೊಡಬೇಕಾಗ್ತದೆ, ಮುತ್ತು ನಮಗೆ ಕೊಡಬೇಡ್ರಿ, ನೀವು ಸಾಬರಿಗೆ ಮುತ್ತು ಕೊಡ್ಕೋತೀರಿ. ಕೆ ಜಿ ಹಳ್ಳಿ ಮುತ್ತು ಕೊಡ್ರಿ, ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋದ್ರಿಗೆ ಮುತ್ತು ಕೊಡ್ರಿ, ದಿನ ಮುತ್ತು ಕೊಟ್ಕೋತುಟ್ರಿ. ಮುತ್ತು ಮುತ್ತು ಕೊಡುವ ಗೃಹ ಮಂತ್ರಿಗಳಾಗಲಿ.
ಸರ್ ವಿಜೇಂದ್ರ ಅವರು ಸರ್ ವಿಜೇಂದ್ರ ಅವರು ಶಕ್ತಿ ಪ್ರದರ್ಶನ ಮಾಡ್ತಾ ಇದಾರಂತ ಸರ್.
ಜೂನಿಯರ್ ಪಾಲಿಟಿಕ್ಸ್ ಬಗ್ಗೆ ಸರ್ ಈಗ.
ಎದ್ರದ್ರಿ?
ಈಗ ಮೊನ್ನೆ ಎಲ್ಲ.